85ನೇ ಇಸ್ವಿಯಲ್ಲಿ ಬೆಂಗಳೂರಿನ ದೂರದರ್ಶನ ಅಂತ ಆರಂಭ ಆಯಿತು. 88, 87, 88ರಲ್ಲಿ ಸಾಪ್ತಾಹಿಕ ಧಾರಾವಾಹಿಗಳು ಒಂದು ಶುರುವಾದವು. ನಾನು ಯಾವುದೋ ಮ್ಯಾಕ್ಬೆತ್ ಅನ್ನೋ ನಾಟಕದಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ, ಮ್ಯಾಕ್ಬೆತ್ ಪಾತ್ರ. ಆ ನಾಟಕ ನೋಡಿದ ವ್ಯಕ್ತಿ ಶ್ಯಾಮ್ ಸುಂದರ್ ಅಂತ, ಈಗ ತೀರ್ಕೊಂಡ್ರು ಅವರು, ಒಂದು 10 ವರ್ಷ ಆಯಿತು. ಏಷ್ಯಾ ನೆಟ್ ಕಾವೇರಿ ಎನ್ನುವ ಚಾನಲ್ ಮಾಡಿದ್ದವರು ಅವರು. ಅವರು ಆ ನಾಟಕ ನೋಡೋಕ್ಕೆ ಬಂದಿದ್ದರು. ಅವರು ಮೊದಲನೇ ಧಾರಾವಾಹಿ ಡೈರೆಕ್ಟ್ ಮಾಡ್ತಾಯಿದ್ರು, ಬಿಸಿಲು ಕುದುರೆ ಅಂತ. ಆ ಧಾರಾವಾಹಿಗಾಗಿ ನನ್ನನ್ನು ಆಯ್ಕೆ ಮಾಡಿದ್ರು. ನನ್ನನ್ನು ಆಯ್ಕೆ ಮಾಡಿದ್ರೆ, ಬರೀ ನನ್ನನ್ನು ಕರ್ಕೊಂಡೋದ್ರೆ ಆಗಲ್ಲ ಕಣ್ರಿ, ನೀವು ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೂ ರೋಲ್ ಕೊಡಬೇಕು ಅಂತ ನಾನು ಪ್ರಕಾಶ್ ರೈನೂ ಕರ್ಕೊಂಡೋದೆ. ಅದು ಪ್ರಕಾಶ್ ರೈಗೂ ಮೊದಲನೆಯ ಧಾರಾವಾಹಿ, ನನಗೂ ಮೊದಲನೇ ಧಾರಾವಾಹಿ. ಇಬ್ಬರು ಜೊತೆಯಲ್ಲೇ ಇವತ್ತವರೆಗೂ ಜೊತೆಯಲ್ಲೇ ಪ್ರಯಾಣ ಮಾಡ್ತಾಯಿದ್ದೀವಿ. ಇಬ್ಬರು ಆ್ಯಕ್ಟ್ ಮಾಡಿದ್ವಿ. ಈ ಕಾಲದಲ್ಲೇ ದೂರದರ್ಶನ ಬೆಳೆಯೋಕ್ಕೆ ಶುರುವಾಯಿತು. ಮಾಲ್ಗುಡಿ ಡೇಸ್ ಥರದ್ದು ಬಂದಿತ್ತು. ಕನ್ನಡದಲ್ಲೂ ಒಳ್ಳೊಳ್ಳೆಯ ಧಾರಾವಾಹಿಗಳು ಬರೋಕ್ಕೆ ಶುರುವಾಗಿದ್ವು. ಸುಮಾರು 95, 96ರ ಹೊತ್ತಿಗೆ ದೈನಿಕ ಧಾರಾವಾಹಿ ಅಂತ ಶುರುವಾಯಿತು. ಅಷ್ಟೊತ್ತಿಗೆ ನಾನು ಕಂದನ ಕಾವ್ಯ ಅನ್ನುವ ಮಕ್ಕಳಿಗಾಗಿಯೇ GP Rajaratnam ಅವರು ಪದ್ಯ ಇಟ್ಕೊಂಡ ಧಾರಾವಾಹಿ ಮಾಡಿದ್ದೆ. ಚಿಗುರು ಅನ್ನುವ ಸಾಪ್ತಾಹಿಕ ಧಾರಾವಾಹಿ ಮಾಡಿದ್ದೆ. ಈ ದೈನಿಕ ಡೈಲಿ ಸೀರಿಯಲ್ ಅನ್ನೋದು ಶುರುವಾಯ್ತಲ್ಲ. ಮೊದಲಿಗೆ ಆ ಶಾಂತಿ ಅನ್ನೋ ಧಾರಾವಾಹಿಯನ್ನು ಹೆಂಗ್ರಿ ಮಾಡ್ತಾರೆ ಇವರು, ದಿವಸ 20 ನಿಮಿಷದ್ದು ನಾವೇ ಬೆರಗಾಗಿ ನೋಡ್ತಾ ಇದ್ವಿ. It became a practice. Market has offered you something new, you have to do. So ಹೀಗಾಗಿ ಯಾರೋ ಬಂದು ಒಂದು 3 ಜನ ಗೆಳೆಯರು ಬಂದು ಬೆಂಗಳೂರು ದೂರದರ್ಶನದ ಮೂಲಕ ನಮಗೆ ಸ್ಲಾಟ್ ಸಿಕ್ಕಿದೆ ಒಂದು ಮೆಗಾ ಧಾರಾವಾಹಿ ಮಾಡೋಕ್ಕೆ, ನೀವು ಕತೆ ಕೊಡಿ ಅಂದರು. ಪ್ರತಿ ದಿವಸ ಕತೆ ಬರೆದು ಮಾಡಬೇಕು ಅಂದರೆ ವಾರಕ್ಕೊಂದು ಕತೆ ಬರೆದು ಒಂದು 3 ದಿವಸ ಕತೆ ಬರ್ಕೊಳ್ಳೋದು, 2 ದಿವಸ ಶೂಟಿಂಗ್ ಮಾಡೋದು, 2 ದಿವಸ ಎಡಿಟ್ ಮಾಡೋದು, ಹೀಗೆ ಮಾಡೋ ಅಭ್ಯಾಸ ಆಯಿತು. ಒಂದು ಎಪಿಸೋಡ್ ಮಾಡ್ತಿದ್ವಿ ವಾರಕ್ಕೆ, ಪ್ರತಿ ದಿವಸ ಒಂದು ಎಪಿಸೋಡು. ಇದು ಮನುಷ್ಯ ಕೈಲಲ್ಲ ರೀ, ಇದನ್ನು sadhane ಅಂತಲೇ ಅನ್ನಬೇಕು ಅಂತ ಅಂದೆ. ಕತೆನೇ ಬರ್ಕೊಳ್ಳದೆ ಒಂದು ಟೈಟ್ಲ್ ಇಟ್ಬಿಟ್ಟಿದ್ವಿ, sadhane ಅಂತ. ಆಗ ಅದಕ್ಕಾಗಿ ಒಂದು ಕತೆನ ಆಮೇಲೆ ಯೋಚನೆ ಮಾಡಿದ್ವಿ. 9 ಜೀವನ ಚರಿತ್ರೆಗಳನ್ನು ತೆಕ್ಕೊಂಡು ಆ 9 ಜೀವನ ಚರಿತ್ರೆಗಳನ್ನು ಒಂದು ಕತೆ ಒಳಗಡೆ ಬರೋ ಹಾಗೆ ಮಾಡಿ ಒಂದು ಸೀರಿಯಲ್ ಮಾಡಿದ್ವಿ. ಎಲ್ಲರೂ ಹೆಣ್ಣು ಮಕ್ಕಳ ಕತೆ ಹೇಳ್ತಾಯಿದ್ರು, ನಾನು ಗಂಡಸರ ಕಥೆಯನ್ನು ಹೇಳಿದೆ. ವರ್ಕ್ ಆಯಿತು. ಕಂಪ್ಯಾರಿಟಿವ್ಲಿ ಬೇರೆಯಾಗಿ ಕಾಣಿಸ್ತಾ ಇತ್ತು. Naaku Thanthi ಮಾಡುವ ಕಾಲಕ್ಕೆ ಅಂದರೆ Sadhane became such a big hit. ಆಗ ಗುಪ್ತಗಾಮಿನಿಯನ್ನು ಮಾಡುವ ಅವಕಾಶ ಸಿಕ್ತು ETVಯಲ್ಲಿ. ಅದು ಯಾರೋ ಶುರು ಮಾಡಿ ನಿಂತು ಹೋಗಿತ್ತು ಅದು. ಜಯಂತ ಮುಂತಾದವರು, ರಮೇಶ್ ಚಂದ್ರ ಇವರೆಲ್ಲ ಸೇರಿ ಮಾಡಿದ್ದರು. ಆರಂಭದ ಕತೆ ಅವರದ್ದಾಗಿತ್ತು. ಆದರೆ ಅವರು ಯಾವುದೋ ಕಾರಣಕ್ಕೆ ಅವರೆಲ್ಲ ದೂರ ಸರಿದಿದ್ದರು. ಪೂರ್ತಿ ರೀಶೂಟ್ ಮಾಡಿ ಹೊಸದಾಗಿ ಮಾಡಬೇಕು ಅಂತಾಯಿತು. ಅವರು ಮಾಡಿದ್ದ ಕತೆಗೆ ನನ್ನ ಒಗ್ಗರಣೆಯನ್ನು ಹಾಕಿ ಮಾಡಿದ್ವಿ. It became a super hit. Overnight star ಆಗ್ಬಿಟ್ಟೆ ನಾನು. ಓ, ಸುರೇಶ ಮಾಡಿದ್ರೆ ಹಿಂಗಾಗುತ್ತೆ ಅನ್ನೋ ಹಾಗೆ ಆಗೋಯ್ತು. ಸೊ ನನ್ನನ್ನು ಹೈಜಾಕ್ ಮಾಡುವ ಜನನೂ ಇದ್ದರು. ಹಾಗೆ ಉದಯ TV ಅವರು ಬಂದು ನನ್ನನ್ನು ಹೈಜಾಕ್ ಮಾಡಿ Naaku Thanthi ಮಾಡೋಕ್ಕೆ ಕರೆದರು. Naaku Thanthi ಮಾಡೋಕ್ಕೆ ಶುರು ಮಾಡಿದೆ. ಎಲ್ಲರೂ ಹೆಣ್ಣು ಮಕ್ಕಳ ಗೋಳಿನ ಕಥೆಯನ್ನು ಹೇಳಿದ್ರೆ ನಾನು ಹೆಣ್ಣು ಮಕ್ಕಳ ಹೋರಾಟದ ಕತೆ ಹೇಳೋಕ್ಕೆ ಶುರು ಮಾಡಿದೆ. ಈ ಹೆಣ್ಣು ಮಕ್ಕಳ ಹೋರಾಟದ ಕತೆ ತುಂಬ ಹೊಸ ರೀತಿಯ ಅನುಭವ ಜನಕ್ಕೆ. ಸೊ ಹಾಗಾಗಿ ಇವತ್ತು Naaku Thanthi ಅಭಿಮಾನಿಗಳ ಬಳಗ ಅಂತ ಧಾರವಾಡದ ಹತ್ರ ಇದೆ. ಅವರು ಈಗಲೂ ವರ್ಷಕ್ಕೊಂದು ಬೃಹತ್ ಕಾರ್ಯಕ್ರಮ ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ಹೊಲಿಗೆ ತರಬೇತಿ, ಸಣ್ಣ ಸಣ್ಣ ಕೆಲಸ ಮಾಡೋದು, ಇದು ಆದಾಯಕ್ಕೆ ಬೇಕಾದ, ಸಂಪಾದನೆಗೆ ಬೇಕಾದ ದಾರಿಗಳನ್ನು ತೋರಿಸುವ ಅಭಿಮಾನಿಗಳ ಸಂಘ ಇದೆ. ಯಾವಾಗ ನಾವು ಬೇರೆಯವ್ರಿಗಿಂತ ಭಿನ್ನವಾಗ್ತೀವೋ ಆಗ ಅದು ಗುರುತಿಸಲ್ಪಡುತ್ತೆ ಅಷ್ಟೇ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ. ನನ್ನ ಅಕ್ಕಪಕ್ಕದಲ್ಲಿ ಸಾಮಾನ್ಯವಾದ ಒಂದು 100 ವಿಷಯ ಇದೆ, ಅದರ ಮಧ್ಯೆ ಒಂದು ಬೇರೆ ಥರ ಇದ್ದರೆ ಅದು ಗಮನಿಸ್ತಾರೆ ಜನ, ಇದು ಬೇರೆ ಥರ ಇದೆ ಅಂತ. ಹಾಗೆ ಬೇರೆಯದಾಗಿ ಇರುವ ಪ್ರಯತ್ನ ಮಾಡಿದ್ದೇನೆ, ಪ್ರೆಡಿಕ್ಟಬಲ್ ಆಗದೇ ಇರೋಕ್ಕೆ ಬೇಕಾದ ಪ್ರಯತ್ನ ಮಾಡಿದ್ದೇನೆ. This might have worked. Unpredictable ಆಗಿರೋದು ನಾಳೆಗೂ ಆಗುತ್ತಾ ಗೊತ್ತಿಲ್ಲ. ಇಷ್ಟರ ಮೇಲೆ ನಾನು ಮಾಡಿದ್ದೇನೋ ಅತ್ಯಂತ ಶ್ರೇಷ್ಠವಾದ, I have my own doubts. ಇದು ಬೇರೆ ಇದಾಗಿತ್ತು ಅನ್ನೋದು ಬಿಟ್ಟರೆ ಶ್ರೇಷ್ಠವಾಗಿತ್ತು ಅಂತ ನಾನು ಹೇಳಲಾರೆ. ಇದಕ್ಕೆಲ್ಲ ಗೌರವಗಳು ಬಂದಿದೆ. Naaku Thanthigೂ ರಾಜ್ಯ ಪ್ರಶಸ್ತಿ ಬಂದಿದೆ, ಸಾಧನೆಗೂ ಪ್ರಶಸ್ತಿ ಬಂದಿದೆ, ಎಲ್ಲ ರೀತಿಯ ಗೌರವಗಳು ಬಂದಿದೆ. ನನ್ನನ್ನು ಸುಖವಾಗಿ ಇಟ್ಟಿದ್ದಾವೆ, ಪುಣ್ಯಕೋಟಿಯ ಹಾಗೆ ಪ್ರತಿ ದಿವಸ ಹಾಲು ಕೊಡ್ತಿದ್ದಾವೆ. ಆದರೆ ಇನ್ನೂ ಶ್ರೇಷ್ಠವಾದ್ದು ಮಾಡೋದಕ್ಕೆ ಅವಕಾಶ ಇದೆ, ಮಾಡಬೇಕು. Television is market driven. ಎಷ್ಟು ಮಾರ್ಕೆಟ್ ಡ್ರಿವನ್ ಅಂತಂದರೆ ನಂಬರ್ ಇರುವ ಕಾರ್ಯಕ್ರಮ ಉಳಿಯುತ್ತೆ, ನಂಬರ್ ಇಲ್ದಿರೋ ಕಾರ್ಯಕ್ರಮ ಬಾಗಿಲಾಕೊಳ್ಳುತ್ತೆ. ಗರ್ವದಂಥ ಧಾರಾವಾಹಿ ಪ್ರಕಾಶ್ ಬೆಳವಾಡಿ ಅತ್ಯದ್ಭುತವಾಗಿ ಮಾಡ್ತಿದ್ರು, ನಂಬರ್ ಇರಲಿಲ್ಲ, ನಿಂತು ಹೋಯಿತು. ಅದೇ ಥರ ಸೇತುರಾಮ ಅವ್ರದ್ದು ಧಾರಾವಾಹಿ ಚೆನ್ನಾಗಿತ್ತು, ಹೊಸದಾಗಿತ್ತು, ನಂಬರ್ ಇರಲಿಲ್ಲ, ನಿಂತು ಹೋಯಿತು. ನನ್ನ ಸೀರಿಯಲ್ ನಂಬರ್ ಇತ್ತು ಅಷ್ಟೇ. ನಂಬರ್ ಇದ್ದಿದ್ದೆಲ್ಲ ಶ್ರೇಷ್ಠ ಅಂತಲೂ ಅಲ್ಲ, ಜನಪ್ರಿಯವಾದದ್ದೆಲ್ಲ ಜನ ಒಪ್ಕೋಬೇಕು ಅಂತಲೂ ಅಲ್ಲ. ಅಂದರೆ that's one thing which we should understand. ಜನಪ್ರಿಯವಾದ್ದೆಲ್ಲ ಶ್ರೇಷ್ಠವಲ್ಲ, ಹಾಗೆ ಶ್ರೇಷ್ಠವಾಗಿರೋದೆಲ್ಲ ಜನಪ್ರಿಯವಾಗಿರ್ತದೆ ಅಂತಲೂ ಅಲ್ಲ.